ನರಸಿಂಹರಾಜ ಕ್ಷೇತ್ರದ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾದಂತಹ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಮೈಸೂರು ಜಿಲ್ಲಾಧಿಕಾರಿಗಳು, ಜಿಲ್ಲೆಯ ದಂಡಾಧಿಕಾರಿಗಳಾದಂತಹ ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಆತ್ಮೀಯರಾದಂತಹ ರಘುನಂದನ್ರವರೇ, ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರು, ಈಗಾಗಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳ್ದಂಗೆ ಸಮಸ್ಯೆ ಅನ್ನೋದು ಬಂದಂತಹ ಸಂದರ್ಭದಲ್ಲಿ ಸ್ಪಂದಿಸುವಂತಹ ಉದಾರ ಮನಸ್ಸನ್ನು ಹೊಂದಿರುವಂತಹ ಇರ್ಷಾದ್ ಅಹಮದ್ ಶರೀಫ್ರವರೇ, ಸಾತಗಳ್ಳಿ PU ಕಾಲೇಜಿನ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದಂತಹ KC Shaukat Pasha ಅವರೇ, ರಾಜೇಂದ್ರ ನಗರ KPS college ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದಂಥ MN ಮಹಾದೇವರವರೇ, ರಾಜೀವ್ ನಗರ PU ಕಾಲೇಜಿನ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದಂಥ ಪ್ರೊಫೆಸರ್ ಇಲಿಯಾಸ್ ಅಹಮದ್ ಇಲಿಯಾಸ್ ಅಹಮದ್ ರವರೇ, ನರಸಿಂಹರಾಜ ಕ್ಷೇತ್ರ ಶೈಕ್ಷಣಿಕ ಪ್ರಗತಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರಾದಂತಹ ಪ್ರೊಫೆಸರ್ ನಬೀಜಾನ್ ರವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಆತ್ಮೀಯರಾದಂತಹ GN ಮಂಜುನಾಥ್ರವರೇ, ಮಾಜಿ ನಗರ ಪಾಲಿಕಾ ಸದಸ್ಯರಾದಂಥ ಪ್ರದೀಪ್ ಚಂದ್ರ ಅವರೇ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ಬಹುಶಃ ಕಾರ್ಯನಿರ್ವಹಿಸುವಂತಹ ಛಲ ಇದ್ದಾಗ, ಮನಸ್ಥಿತಿ ಇದ್ದಾಗ ಫಲಿತಾಂಶಗಳು ನಮ್ಮ ಹತ್ರ ತಾನೇ ತಾನು ಬರುತ್ತೆ ಅಂತ ಹೇಳುವಂಥದ್ದಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ರೇವಣ್ಣ ಅವರೇ, ಇಲ್ಲಿ ನೆರೆದಂತಹ ಅನೇಕ ಜನ ಶಿಕ್ಷಣ ಪ್ರೇಮಿಗಳು ಮತ್ತು ಶಿಕ್ಷಣ ತಜ್ಞರು, ಪ್ರೊಫೆಸರ್ ನಸೀಮುದ್ದೀನ್ ಅವರಿದ್ದಾರೆ, ಮುಮ್ತಾಜ್ ಅವರಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಇಲ್ಲಿ ಬಂದಂತಹ ಆಯ್ಕೆ ಆದಂತಹ ಶಾಲೆಗಳ ಮುಖ್ಯಸ್ಥರೇ, ಈ ಕಾರ್ಯಕ್ರಮನ ಇನ್ನೂ ಹೆಚ್ಚಾಗಿ ಪ್ರಚಾರಕ್ಕಾಗಿ ನಾವು ಮಾಡಬೇಕು ಅನ್ನೋದು ನಮ್ಮ ಮನಸ್ಥಿತಿ ಇರ್ತಾ ಇದ್ದರೆ ಎಲ್ಲ ಮಕ್ಕಳನ್ನ ಒಂದು ಕಡೆಗೆ ಸೇರಿಸಿ ಕಾರ್ಯಕ್ರಮ ಮಾಡ್ಕೋಬೋದಿತ್ತು. ಆದರೆ ವಿದ್ಯಾರ್ಥಿಗಳ ಶಿಕ್ಷಣದಲ್ಲಿ ಯಾವುದೇ ಏರ್ಪೇರು ಆಗಬಾರ್ದು, ಸೌಲಭ್ಯ ಕೊಡ್ತಾ ಇರುವಂಥದ್ದು ಮಕ್ಕಳಿಗಾಗಿ ಕೊಡ್ತಾ ಇದ್ದೀವಿ, ಆ ಶಾಲೆಯ ಮುಖ್ಯಸ್ಥರು ಬಂದು ತೊಗೊಂಡೋಗ್ಲಿ ಅನ್ನೋದು ಅಷ್ಟೇ ಈ ಕಾರ್ಯಕ್ರಮ ಮಾಡಿರುವಂಥದ್ದು. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಆಡಳಿತ, ಸ್ಥಳೀಯ ಸಂಸ್ಥೆಗಳ ಮುಖ್ಯಸ್ಥರು ಅವ್ರನ್ನೂ ಭಾಗಿ ಮಾಡಿಕೊಂಡಿರುವಂಥ ಕಾರಣನೂ ಈಗಾಗಲೇ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪ್ರಾಸ್ತಾವಿಕ ನುಡಿಗಳಲ್ಲೇ ಹೇಳಿದ್ದಾರೆ. ಕಾರಣ, ಉಪಕಾರ ಮಾಡಿದವನ್ನ ನೆನೆಸ್ಕೋಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ.
ಶಾಲಾ ಶಿಕ್ಷಣ ಇಲಾಖೆಯಿಂದ ಅನುದಾನಗಳು ಬರುವಂಥದ್ದು ಬಹಳ ಕಷ್ಟ ಸಾಧ್ಯ. ಹಾಗಾಗಿ ಸ್ಥಳೀಯ ಸಂಸ್ಥೆಗಳು, ಅದು ಮೂಡ ಆಗಿರ್ಬೋದು, ಕಾರ್ಪೊರೇಷನ್ ಆಗಿರ್ಬೋದು, ಎಲ್ಲೆಲ್ಲಿ ಸ್ಪಂದನೆ ಮಾಡುವಂಥದ್ದು ಸಾಧ್ಯ ಅದನ್ನು ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ನಿಮ್ಮ ಮುಂದೆ ಆ ಪಟ್ಟಿಯು ಕೂಡ ಪ್ರಸ್ತುತಪಡಿಸಿದ್ದೇವೆ. ಎರಡನೇದಾಗಿ, ಸರ್ಕಾರಿ ಶಾಲೆಗಳ ಗುಣಮಟ್ಟ ಮತ್ತು ಅಲ್ಲಿ ಸೌಲಭ್ಯಗಳನ್ನ ಹೆಚ್ಚಿಸುವಂಥದ್ದು ನಮ್ಮ ಪ್ರಥಮ ಆದ್ಯತೆ. ಅಷ್ಟಕ್ಕೆ ಸೀಮಿತ ಅನ್ನೋದು ಕೂಡ ನಾವು ಭಾವನೆ ಇಟ್ಕೊಳ್ಳೋದು ಬೇಡ. ಖಾಸಗಿ, ಅನುದಾನಿತ ಮತ್ತು ಸರ್ಕಾರಿ ಈ ಮೂರು ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳ ಅಲ್ಲಿ ಸೌಲಭ್ಯಗಳ ಕೊರತೆ ಅತಿ ಹೆಚ್ಚಾಗಿರೋದ್ರಿಂದ ಅಲ್ಲಿಂದ ಪ್ರಾರಂಭ ಮಾಡಿದ್ದೇವೆ. ಅದರ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅನುದಾನಿತ 2 ಶಾಲೆಗಳಿಗೆ ಶುದ್ಧ ಕುಡಿಯೋ ನೀರಿನ ಘಟಕ ಕೂಡ ನಾವು ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಬರುವಂಥ ವರ್ಷಗಳಲ್ಲಿ ಸರ್ಕಾರಿ, ಅನುದಾನಿತ ಇದಕ್ಕೆ ಏನು ಪೂರೈಸಕ್ಕೆ ಸಾಧ್ಯ ಖಂಡಿತವಾಗಿ ಪೂರೈಸ್ತೇವೆ. ತದನಂತರ ಖಾಸಗಿ ಶಾಲೆಗಳಿಗೂ, ಯಾಕಂದರೆ ನಮ್ಮ ಸಮಾಜದ ನಮ್ಮ ಮಕ್ಕಳು ವ್ಯಾಸಂಗ ಮಾಡ್ತಾ ಇರೋರಿಗೆ ಏನು ಸೌಲಭ್ಯ ಕೊಡಬಹುದು, ಖಂಡಿತವಾಗಿ ಅದಕ್ಕೂ ನಾವು ಸ್ಪಂದಿಸ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಹುಶಃ ಶಿಕ್ಷಣ ಕಾನೂನು, ಶಿಕ್ಷಣ ಕಾಯ್ದೆ 1983 ಅದು ನಾವೇ ಮಾಡ್ಕೊಂಡಿರುವಂಥದ್ದು. ಅದರ ಪ್ರಕಾರ ಪ್ರತಿ 3 ಕಿಲೋಮೀಟರ್ಗೆ ಒಂದು ಪ್ರಾಥಮಿಕ ಶಾಲೆ, ಪ್ರತಿ 5 ಕಿಲೋಮೀಟರ್ಗೆ ಒಂದು ಪ್ರೌಢಶಾಲೆ, ಪ್ರತಿ 15 ಕಿಲೋಮೀಟರ್ಗೆ ಒಂದು PU college, ಅದೇ ರೀತಿಯಲ್ಲಿ ಪ್ರತಿ 15 ಕಿಲೋಮೀಟರ್ಗೆ ಒಂದು ಡಿಗ್ರಿ ಕಾಲೇಜ್ ಅನ್ನೋದನ್ನು ಕೂಡ ನಾವು ನಿಯಮ ರೂಪಿಸ್ಕೊಂಡಿದ್ದೀವಿ. ಆದರೆ ಆ ನಿಯಮ ಮಾಡಬಾರ್ದು ಅನ್ನೋದು ಇದ್ದಾಗ ಆ ನಿಯಮಾವಳಿನ ನಾವು ಮುಂದಿಟ್ಕೊಂಡು ಕೆಲಸ ಮಾಡ್ತೀವಿ. ನಗರ ಪ್ರದೇಶದಲ್ಲಿ ಜನಸಂಖ್ಯೆ ಹೆಚ್ಚಿರುತ್ತೆ, ವಿದ್ಯಾರ್ಥಿಗಳ ಸಂಖ್ಯೆ ಇರುತ್ತೆ, ಶಾಲೆಗಳು ಎಷ್ಟು ಬರಬೇಕು ಆ ಜನಸಂಖ್ಯೆಗೆ ಅನುಗುಣವಾಗಿ ಬರಬೇಕು ವಿನ ನಾವು ಹಾಕ್ಕೊಂಡಿರುವಂಥ ನಿಯಮಾವಳಿ ಪ್ರಕಾರ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಭಾಷಾ ಅಲ್ಪಸಂಖ್ಯಾತರ ಶಾಲೆಗಳು ಪ್ರತಿ 1 ಕಿಲೋಮೀಟರ್ಗೆ ಒಂದು ಶಾಲೆ ಇರಬೇಕು ಅಂತ ಇದಿದೆ. ಸೊ ಈ ಕಾರಣದಿಂದಲೇ ನಾನು ಶಿಕ್ಷಣ ಸಚಿವನಾಗಿದ್ದಂತಹ ಸಂದರ್ಭದಲ್ಲಿ ಶಾಲೆಗಳ ಮಂಜೂರಾತಿ ಮಾಡುವಂತಹ ಒಂದು ಏನು ಜವಾಬ್ದಾರಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಮತ್ತು ನಮ್ಮ DDPIಗಳಿಗಿತ್ತು, ಅದನ್ನು ನಾವು ಸ್ಥಗಿತ ಮಾಡಿ ಆಯುಕ್ತರೇ ಮಾಡಬೇಕು, ಅದು ಎಲ್ಲವೂ ಆನ್ಲೈನ್ ಆಗಬೇಕು ಅನ್ನೋದನ್ನು ನಾವು ಮಾಡಿದ್ವಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದಾಗ, ರಾಜಕೀಯ ಒಲಿವು ಮತ್ತು ಯಾರು ಹೆಚ್ಚಾಗಿ ಪ್ರೇರಣೆ ಅಂತ ಹೇಳಲ್ಲ, ಅದು ದಬ್ಬಾಳಿಕೆ ಮಾಡ್ತಾರೆ ಅಂಥವ್ರಿಗೂ ಒಂದು ಶಾಲೆ ಅಂತ ಕೊಟ್ಬಿಡೋದು.
ಕಿರಿಯ ಪ್ರಾಥಮಿಕ ಶಾಲೆ, ಉನ್ನತೀಕರಿಸಿದ ಶಾಲೆ, ಅದನ್ನು ಹಿರಿಯ ಪ್ರಾಥಮಿಕ ಶಾಲೆ, ನಾನಾ ಹೆಸರುಗಳು ಬರೀ ಶಾಲೆಗಳನ್ನ ಹುಟ್ಟಾಕಿದ್ದೀವಿ. ಆದರೆ ಅಲ್ಲಿ ಬೇಕಾಗಿರುವಂಥ ಸೌಲಭ್ಯಗಳನ್ನ ಕೊಡುವಂಥದ್ದಕ್ಕೆ ನಾವು ಮುಂದಾಗಿರಲಿಲ್ಲ. ಶಾಸಕರ ಅನುದಾನ ಶಾಲೆಗಳಿಗೆ ಬಳಕೆ ಮಾಡುವಂಥದ್ದಕ್ಕೂ ಅವಕಾಶ ಇರಲಿಲ್ಲ. ಆದರೆ 2017ರಲ್ಲಿ ನಾನು ಶಿಕ್ಷಣ ಸಚಿವನಾಗಿದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ನಿಯಮಾವಳಿಗಳನ್ನ ಬದಲಾವಣೆ ಮಾಡಿ ಸ್ಥಳೀಯ ಶಾಸಕರ ಅನುದಾನದಲ್ಲಿ 30% ಬಳಕೆ ಮಾಡ್ಬೋದು ಅನ್ನೋ ನಿಯಮಾವಳಿನ ನಾವು ಮಾಡಿದ ಮೇಲೆ ಬಹುಶಃ ಇವತ್ತು ಈ ಎಲ್ಲ ಸೌಲಭ್ಯಗಳನ್ನ ಕೊಡೋಕ್ಕೆ ಸಾಧ್ಯ ಆಗ್ತಾ ಇದೆ. ಈಗಾಗಲೇ ಜಿಲ್ಲಾಧಿಕಾರಿಗಳ ಹಸ್ತ ಇದು ಅವರ ಕೈ ಒಂದು ಅಮೃತ ಹಸ್ತದಿಂದ ನಿಜಾಮಿಯ ಮಹಿಳೆಯರ ಒಂದು ಶೈಕ್ಷಣಿಕ ಕವಚ ಅಂತ ನಾವು ಹೇಳಿದ್ರೆ ಹೇಳಿ ತಪ್ಪಾಗಲಾರದು. It's education complex. ಅಲ್ಲಿ ಶೌಚಾಲಯವನ್ನು ನಾವು ವಿದ್ಯಾರ್ಥಿಗಳಿಗಾಗಿ ಲೋಕಾರ್ಪಣೆ ಮಾಡುವಂತಹ ಕೆಲಸ ಮಾಡಿದ್ದೇವೆ. ಅದನ್ನು ಮಾಡಿರುವಂಥದ್ದು ನಾನು ಯಾಕೆ ಜಿಲ್ಲಾ ಆಡಳಿತಕ್ಕೆ ಇವತ್ತು ಪ್ರಮುಖವಾಗಿ ನಾನು ಕರ್ಕೊಂಡು ಬಂದಿದ್ದೇನೆ ಅಂದಾಗ, ನಾವು ಮಾಡಿರುವಂಥ ಕೆಲಸ ಅದು ಇವತ್ತಿನ ಪರಿಸ್ಥಿತಿಗೆ ಸಾಲದು, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕಾಗುತ್ತೆ. ನಾವು ಮಾಡಿರುವಂಥದ್ದು ಇತರರಿಗೂ ಪ್ರೇರಣೆ ಆಗಿರುವಂತಹ ಕೆಲಸ ಆಗಿದ್ರೆ ಬಹುಶಃ ನಮ್ಮ ಜಿಲ್ಲೆ ಶಿಕ್ಷಣದಲ್ಲಿ ಒಂದು ಮಾದರಿ ಜಿಲ್ಲೆ ಆಗಬೇಕು. 22ನೇ ಸ್ಥಾನ ನಮ್ಮ SLCನಲ್ಲಿ ಇದ್ದಿದ್ದು ಬಹುಶಃ ನಿರಂತರವಾಗಿ SLC ವಿದ್ಯಾರ್ಥಿಗಳಿಗೆ ಪರೀಕ್ಷೆ ತಗೊಳ್ಳುವಂತಹ ಒಂದು ಧೈರ್ಯ ಕೊಡುವಂಥದ್ದು ಮತ್ತು ನಮ್ಮ ಫಲಿತಾಂಶದಲ್ಲಿ ಅದನ್ನು ಸುಧಾರಣೆ ತರುವಂಥ ಕೆಲಸ ಮಾಡಿದ್ರಿಂದ ಕಳೆದ ಬಾರಿ 7ನೇ ಸ್ಥಾನಕ್ಕೆ ಬಂದಿದೆ. ಬಹುಶಃ ನಮ್ಮ DDP ಅವರು ಮತ್ತೊಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನ ಕೊಡುವಂಥದ್ದಕ್ಕೆ ಅವರ ಮೇಲೆ ಜವಾಬ್ದಾರಿ ಇರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಖಾಸಗಿ, ಅನುದಾನಿತ ಮತ್ತು ಸರ್ಕಾರಿ ಪ್ರೌಢಶಾಲೆಗಳಲ್ಲಿ 10ನೇ ತರಗತಿಯ ಪರೀಕ್ಷೆ ತಗೊಳ್ಳುವಂಥ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಒಂದು ಕಾರ್ಯಾಗ್ರಹಣ ಮಾಡಬೇಕು. ಸರ್ಕಾರ ನಿಮಗೆ ಒಂದು ಪ್ರಿಲಿಮಿನರಿ ಪರೀಕ್ಷೆ ನಡೆಸೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ಶಾಲಾ ಮಟ್ಟದಲ್ಲಿ ಮತ್ತೊಂದು ಪರೀಕ್ಷೆ ನಡೆಸಿ ನೀವು ಅವರಿಗೆ ಧೈರ್ಯ ತುಂಬಿ, ಅದಾದಾಗ ನಮ್ಮ ಫಲಿತಾಂಶ ಹೆಚ್ಚಾಗುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಸೊ ಇವತ್ತು ಶಿಕ್ಷಣ ಸಮಾಜದಲ್ಲಿ ಬದಲಾವಣೆ ತರಕ್ಕೆ ಸಾಧ್ಯ. ಜೊತೆಗೆ ಶಿಕ್ಷಣಕ್ಕೆ ನಾವು ಹೆಚ್ಚಿನ ಆದ್ಯತೆ ಕೊಟ್ಟಿದ ಮೇಲೆ ಮುಂದೆ ಬರುವಂಥದ್ದು ನಮಗೆ ಉದ್ಯೋಗಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು.
ದುಡಿಮೆ ಮಾಡುವಂಥ ಕೈಗಳಿಗೆ ಕೆಲಸ ಕೊಟ್ಟಾಗ ಬಹುಶಃ ಗಾದೆ ಇದೆ, ಮಾತು ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ. ಸೊ ಹಾಗಾಗಿ ಯಾವಾಗ ದುಡಿಮೆ ಮಾಡುವಂಥ ಕೆಲಸಗಳಿಗೆ ಕೆಲಸ ಕೊಡ್ತೀವಿ, ಕೈಗಳಿಗೆ ಕೆಲಸ ಕೊಡ್ತೀವಿ, ಸಮಾಜದಲ್ಲಿ ಬೇರೆ ರೀತಿಯ ಅನ್ಯ ಭಾವನೆಗಳು ಬರೋಕ್ಕೆ ಸಾಧ್ಯ ಆಗಲ್ಲ. ಶಿಕ್ಷಣ ದೇವಾಲಯ ಅದು. ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಕೊಡಬೇಕಾಗಿರುವಂಥ ಎಲ್ಲ ಸೌಕರ್ಯಗಳು ನಾವಿವತ್ತು ಹೇಳ್ಬೋದು, ಪೋಷಕರಿಗಿಂತ ಶಿಕ್ಷಕರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇರುವಂಥದ್ದು. ಪೋಷಕರು ಅವರ ಎತ್ತಿ ಶಾಲೆಗೆ ಸೇರಿಸ್ಬಿಟ್ರ ಮೇಲೆ ಶಿಕ್ಷಣದ ಜೊತೆಗೆ ಮೌಲ್ಯಗಳನ್ನ, ಸಂಪ್ರದಾಯಗಳನ್ನ ಮತ್ತು ನಮ್ಮ ಆಗು ಹೋಗುಗಳನ್ನ ಶಿಕ್ಷಕರೇ ಕಲಿಸ್ಕೊಡ್ಬೇಕು ಅನ್ನೋ ಆ ಭ್ರಮೆಯಲ್ಲಿ ನಮ್ಮ ಪೋಷಕರಿದ್ದಾರೆ. ಅದಕ್ಕೆ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಶಿಕ್ಷಕರು ನಿಮ್ಮ ಮುಂದೆ ಬರುವಂಥ ಎಲ್ಲ ಮಕ್ಕಳನ್ನ ನಿಮ್ಮ ಮಕ್ಕಳಾಗಿ ನೀವು ನೋಡಿದಾಗ ಬಹುಶಃ ಆ ಮಕ್ಕಳ ಒಂದು ಮುಂದಿನ ಭವಿಷ್ಯ ರೂಪಿಸುವಂತಹ ಕೆಲಸ ನಮ್ಮ ಶಿಕ್ಷಕ ಸಮುದಾಯ ಮಾಡಬಹುದು. ಇವತ್ತೇನು 1 ಕೋಟಿ 53 ಲಕ್ಷ 24-25ನೇ ಸಾಲಿನ, 2024-25ನೇ ಸಾಲಿನ 1 ಕೋಟಿ 53 ಲಕ್ಷ ಸಂಪೂರ್ಣವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಮೀಸಲಿಟ್ಟು ಇವತ್ತು ಕೆಲಸ ಮಾಡಿದ್ದೇವೆ. ಈ ಹಿಂದೆ ಕೂಡ ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಮುಂದೆ ಕೂಡ ನಾವು ಮಾಡಬೇಕಾಗಿರುವಂಥದ್ದು ಹೆಚ್ಚಿನ ಒಂದು ಶಕ್ತಿ ಬರಬೇಕಾದ್ರೆ ಜಿಲ್ಲಾಡಳಿತ ಇದರಲ್ಲಿ ಭಾಗಿಯಾಗಿರೋದ್ರಿಂದ ಬಹುಶಃ ನಾವು ಏನು ಮಾಡಿದ್ದೀವಿ, ಇನ್ನೇನೆಲ್ಲ ಬೇಕು. ನಾನು ಈಗಾಗಲೇ ನಿಜಾಮಿಯಾದಲ್ಲಿ ನಾವು ಶೌಚಾಲಯನ ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲೇ ಮಾತಾಡಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ನನ್ನ ಕ್ಷೇತ್ರದಲ್ಲಿ ಏನೆಲ್ಲ ಕೇಳಿದ್ದೀವಿ ಎಲ್ಲ ಸ್ಪಂದನೆ ಮಾಡಿದೆ. ಮೈಸೂರು ಮಹಾನಗರ ಪಾಲಿಕೆ ನಾವು ಏನೆಲ್ಲ ಕೇಳಿದ್ದೀವಿ, ಸಾಧ್ಯವಾದದ್ದು ಪ್ರತಿಯೊಂದೂ ಅವರು ಅವರ ಇತಿಮಿತಿನಲ್ಲಿ ನಮಗೆ ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ನಾವು ಮಾಡಿದಂತಹ ಸಂದರ್ಭದಲ್ಲಿ ಶಾಲೆಗಳ ವಾತಾವರಣ ಮನೆ ವಾತಾವರಣಕ್ಕಿಂತ ಒಳ್ಳೆಯದಾದಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಶಾಲೆ ಯಾವತ್ತೂ ಆಕರ್ಷಣೀಯವಾಗಿರಬೇಕು. ಆ ಮಕ್ಕಳು ಆ ಶಾಲೆಗೆ ನಗುನಗ್ತಾ ಬರುವಂಥದ್ದು ಆಗಬೇಕು. ಕಲಿಯುವಂಥದ್ದಕ್ಕೆ ಒಂದು ಪ್ರೇರಣೆ ಕೊಡುವಂಥದ್ದು ನಮ್ಮ ಶಿಕ್ಷಕರಲ್ಲಿ ಹೊಸತನವನ್ನು ನಾವು ತರುವಂಥ ಕೆಲಸ ಮಾಡಬೇಕು. ಇವತ್ತು ಭಾಳ ಹೆಮ್ಮೆಯಿಂದ ಹೇಳ್ಬೋದು, 6ನೇ ತರಗತಿಯಿಂದ 12ನೇ ತರಗತಿಯ ಗಣಿತ ಮತ್ತು ವಿಜ್ಞಾನ NCERT text ಬುಕ್ಸ್ನ ನಾವು ಜಾರಿ ಮಾಡಿದಾಗ ಸಾಕಷ್ಟು ಟೀಕೆ ಮಾಡಿದ್ರು ನನ್ನ ಮೇಲೆ.
ನಾನು ಯಾರಿಗೂ ಬೊಗ್ಗಿಲ್ಲ. ಮಕ್ಕಳ ಭವಿಷ್ಯ ನನಗೆ ಭಾಳ ಮುಖ್ಯ ಆಗಿತ್ತು. ರಾಜ್ಯ ಪಠ್ಯ ಕಾರ್ಯಕ್ರಮ ಮತ್ತು CBSE ಕಾರ್ಯಕ್ರಮದಲ್ಲಿ ಸಾಕಷ್ಟು ವ್ಯತ್ಯಾಸಗಳಿತ್ತು. ಈಗ NCERT ಪುಸ್ತಕಗಳು ತಂದಾಗ ನನ್ನ ವಿದ್ಯಾರ್ಥಿಗಳು CBSE ವಿದ್ಯಾರ್ಥಿಗಳ ಸಮಾನವಾಗಿದ್ದಾರೆ ಅನ್ನೋ ಹೆಮ್ಮೆ ನಮಗಿದೆ. ಇವತ್ತು ಫಲಿತಾಂಶ ನೋಡಿದಂತಹ ಸಂದರ್ಭದಲ್ಲಿ ಒಂದು ಕಾಲಕ್ಕೆ ಖಾಸಗಿ ಶಾಲೆಗಳ ಫಲಿತಾಂಶ ಎಲ್ಲದಕ್ಕಿಂತ ಚೆನ್ನಾಗಿರ್ತಾ ಇತ್ತು. ಈಗ ಸರ್ಕಾರಿ ಶಾಲೆಗಳ ಫಲಿತಾಂಶ ಬೇರೆ ಇನ್ನು ಯಾವುದೇ ಸಮಯದಲ್ಲಿ ಇರುವಂಥ ಶಾಲೆಗಳಿಗಿಂತ ಚೆನ್ನಾಗಿದೆ. ಸೊ ಹಾಗಾಗಿ ನಮ್ಮ ಶಿಕ್ಷಕ ವೃಂದ ತನ್ನ ಕೆಲಸ ಮಾಡ್ತಾ ಇದೆ. ಏರ್ಪೇರುಗಳು ನಮ್ಮ ಮುಂದೆ ಇದ್ದೇ ಇರುತ್ತೆ. ವರ್ಗಾವಣೆಗಳು ಅನ್ನೋದು ಅದು ನಾವಲ್ಲ, ನಮ್ಮ ಸೇವೆನಲ್ಲೇ ಇರುವಂಥದ್ದು. ಸೊ ವರ್ಗಾವಣೆಗೆ ಅಂಜಂಗಿಲ್ಲ ಅಥವಾ ನಾವು ಬೇರೆ ಕಡೆ ಹೋಗ್ತೀವಿ ಅನ್ನೋದಲ್ಲ. ಮಾಡುವಂಥ ಕರ್ತವ್ಯ ನಿಷ್ಠೆ ಪ್ರಾಮಾಣಿಕತೆಯಿಂದ ಮಾಡಿದಾಗ ನಮ್ಮ ಮುಂದೆ ಬರುವಂಥ ಫಲಿತಾಂಶ ಸಮಾಜ ಸುಧಾರಣೆ ಮಾಡೋಕ್ಕೆ ನಾವು ಭಾಗಿಯಾಗಿದ್ವಿ ಅನ್ನೋ ಆ ಪರಿಕಲ್ಪನೆ, ಆ ಸಂತೋಷ ನಾವು ಇಟ್ಕೋಬೇಕಾಗಿರುವಂಥದ್ದು. ನಾವು ಮಾಡುವಂಥ ಪ್ರತಿಯೊಂದು ಕೆಲಸ ಈ ದೇಶಕ್ಕೆ ನಾನು ಮಾಡಿರುವಂಥ ಕೊಡುಗೆ ಅಂತ ಕೊಟ್ಟಂತಹ ಸಂದರ್ಭದಲ್ಲಿ ನಮ್ಮ ವೃತ್ತಿಗೂ ಗೌರವ ಬರುವಂಥ ಕೆಲಸ ಆಗುತ್ತೆ. ತಮ್ಮೆಲ್ಲರ ಸಮ್ಮುಖದಲ್ಲಿ ನಿಜ ಕೆಲವ್ರಿಗೆ ಸಿಕ್ಕಿದೆ, ಕೆಲವರ ಬೇಡಿಕೆ ಇನ್ನಷ್ಟು ಇದೆ, ಇನ್ನು ಕೆಲವ್ರಿಗೆ ಸಿಗದೇ ಇರೋರಿಗೆ ನಮ್ಗೆ ಸಿಕ್ಕಿಲ್ಲ ಅನ್ನೋ ಕೊರಗಿದೆ. ಎಲ್ಲವೂ ಏಕಕಾಲಕ್ಕೆ ಮಾಡೋಕ್ಕಾಗಲ್ಲ. ಈಗ ಏನು ಮಾಡಿದ್ದೀವಿ, ಇದು ಪ್ರಾರಂಭ. ಇದಾದಮೇಲೆ ಎಲ್ಲೆಲ್ಲಿಗೆ ಏನೇನು ಆಗಬೇಕು, ಯಾಕಂದರೆ ನಮ್ಮ 3 ಕಾಲೇಜ್ಗಳಿದೆ. Rajiv Nagar PU college, Sathagalli PU college, Nizamia PU college ಮತ್ತು ರಾಜೇಂದ್ರ ನಗರ. ಈ 4 ಕಾಲೇಜಿನ ಉಪಾಧ್ಯಕ್ಷರು ನನ್ನ ಜೊತೆ ಇದ್ದಾರೆ. ಅವರಿಗೆ ಒಂದು ಜವಾಬ್ದಾರಿ ಕೊಡ್ತೇನೆ ನಾನು. ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಫೀಡರ್ ಕಾಲೇಜಸ್ ಸ್ಕೂಲ್ಸ್ ಅಂತ ಇದೆ, ಹೈಸ್ಕೂಲ್ಸು, ಅಲ್ಲೂ ಹೋಗಿ ನೀವು ನಿಮ್ಮ ಪರಿಚಯ ಮಾಡಿಕೊಂಡಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳು ನಿಮ್ಮ ಕಾಲೇಜ್ ಬರುವಂಥದಕ್ಕೆ ಸಾಧ್ಯ ಆಗುತ್ತೆ. ಫೀಡರ್ ಸ್ಕೂಲ್ಸ್ನ ನೀವು ಪೋಷಣೆ ಮಾಡುವಂಥ ಕೆಲಸ ಈಗಿಂದ ಮಾಡಿದಾಗ ಆ ವಿದ್ಯಾರ್ಥಿಗಳು ನಿಮ್ಮ ಹತ್ರ ಬರೋಕ್ಕೆ ಭಾಳ ನೇರವಾಗಿ ಬಂದು ಸೇರ್ಕೋತಾರೆ. ನನ್ನ ಕ್ಷೇತ್ರದಲ್ಲಿ ನಾನು ಒಂದು ಡಿಗ್ರಿ ಕಾಲೇಜು ಬೇಕು ಅಂತ ತಂದಂತಹ ಸಂದರ್ಭದಲ್ಲಿ 2008ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆದಾಗ ನನ್ನ ಕ್ಷೇತ್ರ ಹೊರಗೊಟ್ಟೋಯ್ತು. ಈಗ ಮತ್ತೆ ಒಂದು ಕಾಲೇಜ್ ತರಬೇಕು ಅನ್ನೋದು ನಾವು ಮಾಡ್ಕೊಂಡಿದ್ದೀವಿ. ಒಂದು ನಿಜಾಮಿಯಾ ಕ್ಯಾಂಪಸ್ನಲ್ಲೇ ಬರುತ್ತೆ, ಒಂದು ರಾಜೀವ್ ನಗರದಲ್ಲಿ ತರುವಂಥದ್ದು ಮಾಡ್ತಾ ಇದ್ದೀವಿ. ಮುಂದೆ ಸಾತ್ಗಳ್ಳಿಯಲ್ಲಿ ನಾವು ಏನು ಈಗ ಜಾಗ ತಗೊಂಡಿದ್ದೀವಿ CA ನಿವೇಶನ, ಅಲ್ಲಿ ಕಟ್ಟಡ ಈಗಾಗಲೇ ಕಟ್ಟಿದ್ದೀವಿ. ಅದರ ಪಕ್ಕದಲ್ಲೂ ಖಾಲಿ ಇದೆ CA ನಿವೇಶನ. ಅದು ಡಿಗ್ರಿ ಕಾಲೇಜ್ ಅಂತ ಕೊಟ್ಟಾಗ that will be a beautiful campus for education. ನಮ್ಮ Shaukat Pasha will approach you through the department. ಅದು ಏನು ಮಾಡಬೇಕು ಮಾಡೋಣ.
ಸರ್ಕಾರಿ ಸಂಸ್ಥೆಗಳಿಗೆ ಪ್ರಾಧಿಕಾರ, ಮೈಸೂರು ನಗರ ಪ್ರಾಧಿಕಾರದಿಂದ CA ನಿವೇಶನಗಳು ಎಲ್ಲಾದರೂ ಬೇಕಾದರೆ, ಅಥವಾ ನಮ್ಮ ಸಮಾಜ ಕಲ್ಯಾಣ ಇಲಾಖೆ, ನಮ್ಮ ಅಲ್ಪಸಂಖ್ಯಾತ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ ಹಾಸ್ಟೆಲ್ಗಳು ಕಟ್ಟಬೇಕು ಅಂತ ಇದ್ದಾಗ ಜಾಗನ ನಿಮ್ಮ ಶಾಲಾ ಕಾಲೇಜುಗಳ ಸಮೀಪದಲ್ಲಿ ಇರುವಂಥದ್ದು ನೀವು ಆಯ್ಕೆ ಮಾಡಿಕೊಂಡು ಬಂದಾಗ ನಾನು ಪತ್ರ ಕೊಡ್ತೇನೆ. ಪ್ರಾಧಿಕಾರದ ಸಭೆಯಲ್ಲಿಟ್ಟು ಅದೇನು ಮಾಡ್ಬೇಕು ಮಾಡೋಣ. ಯಾಕೆ ಪ್ರಾಧಿಕಾರದ ಅಧ್ಯಕ್ಷರು, ಆಯುಕ್ತರು ಇಬ್ಬರು ಇಲ್ಲೇ ಇದ್ದಾರೆ. ಎರಡನೇದಾಗಿ ನಮ್ಮ ಒಂದು ಆಸೆ ಇರುವಂಥದ್ದು, ಅದು ಬರೀ ಮೈಸೂರಿಗಂತಲ್ಲ, ಇಡೀ ರಾಜ್ಯದಲ್ಲಿ ಆಗಬೇಕು. ನಮ್ಮ ಜಿಲ್ಲಾಧಿಕಾರಿಗಳಿಗೆ ಪ್ರಾಯೋಗಿಕವಾಗಿ ನಿಮ್ಮ ಜಿಲ್ಲೆಯಲ್ಲಿ ಮಾಡಿ. ಶಾಲೆಗಳ ಶೌಚಾಲಯ ನಿರ್ಮಾಣ ಮತ್ತು ನಿರ್ವಹಣೆ, ಕುಡಿಯೋ ನೀರು, ಇದು ಸ್ಥಳೀಯ ಸಂಸ್ಥೆಗಳ ಜವಾಬ್ದಾರಿ ಅಂತ ಕೊಟ್ಟಾಗ ಬಹುಶಃ ಒಂದು ಸ್ವಚ್ಛವಾದಂಥ ವಾತಾವರಣ, ಶೌಚಾಲಯ ಸ್ವಚ್ಛವಾಗಿದ್ದರೆ ಶಾಲೆ ಸ್ವಚ್ಛವಾಗಿದೆ ಅಂತ ನಮ್ಮ ಮಕ್ಕಳು ಅತ್ಯಂತ ಖುಷಿ ಖುಷಿಯಾಗಿ ಶಾಲೆಗೆ ಬರುವಂಥ ಅವಕಾಶಗಳಾಗುತ್ತೆ. ರಾಜ್ಯ ಸರ್ಕಾರ ನಾನು ಹಿಂದೆ ತಗೊಂಡಂಥ ತೀರ್ಮಾನನ ಈಗಾಗಲೇ ಅನುಷ್ಠಾನ ಮಾಡಿ ಎಲ್ಲ ಶಾಲಾ ಕಾಲೇಜುಗಳಿಗೆ ವಿದ್ಯುತ್ ಶಕ್ತಿ ಉಚಿತವಾಗಿ ಕೊಟ್ಟಿದ್ದಾರೆ. ಈಗ ನಮ್ಮ ಮುಂದೆ ಇರುವಂಥದ್ದು modernisation of education, LED ಸ್ಕ್ರೀನ್ಗಳು, ಪ್ರೊಜೆಕ್ಟರ್ಗಳು, ನಮ್ಮ ಮಲ್ಟಿಮೀಡಿಯಾ ಲರ್ನಿಂಗ್ ಟೆಕ್ನಿಕ್ಸ್. ಈಗಾಗಲೇ ನಾವು ನಿಜಾಮಿಯಾ PU ಕಾಲೇಜ್ನಲ್ಲಿ ನೋಡಿದ್ವಿ, ಆನ್ಲೈನ್ CET coaching ನಡೀತಾ ಇತ್ತು. ಅದಕ್ಕೆ ವಾತಾವರಣ ಇನ್ನಷ್ಟು ಚೆನ್ನಾಗಿ ಮಾಡಿಕೊಡ್ಬೇಕು. ಮಕ್ಕಳು ಎಲ್ಲೋ ಒಂದು ಕಡೆ ಕೊಟ್ಟಿದ್ದಾರೆ, ಸ್ಕ್ರೀನ್ ಎಲ್ಲೋ ಬೇರೆ ಕಡೆಗಿದೆ, ಮಕ್ಕಳು ತಲೆ ಕತ್ತೆಲ್ಲ ತಿರುಗಿಸಿ ನೋಡಬೇಕು. ಅದಕ್ಕೆ ವ್ಯವಸ್ಥಿತವಾಗಿ ಬಹುಶಃ 2024-25ರ ಅನುದಾನದಲ್ಲಿ ನಾನು ಅದು ತಕ್ಷಣ ಅದನ್ನು ಕೈ ಎತ್ಕೊಳ್ಳುವಂತಹ ಭರವಸೆ ನಾನು ಅಲ್ಲಿ ಕೊಟ್ಟಿದ್ದೇನೆ. ಮಿಕ್ಕಿದ್ದು ನನಗೆ ಅಧಿಕಾರಿಗಳ ಒಂದು ಸಪೋರ್ಟ್ ಹೆಚ್ಚಾಗಿರೋದ್ರಿಂದ ನಾವು ಏನು ಬೇಕಾದ್ರೂ ಮಾಡೋಣ. ಬಟ್ ಒಂದು ನಾನು ತಮ್ಗೆ ಹೇಳುವಂಥದ್ದು, ಕೇವಲ ನ್ಯೂನತೆಗಳು ಮಾತ್ರ ನಮ್ಮ ಮುಂದೆ ತರಬೇಡಿ, ಕೊಟ್ಟಿರುವಂಥದ್ದನ್ನ ಸದ್ಬಳಕೆ ಮಾಡಿ. ನ್ಯೂನತೆ ಇಲ್ಲದೆ ಇರುವಂಥ ಜಾಗ ಯಾವುದೂ ಇಲ್ಲ, ಸಮಸ್ಯೆಗಳು ಇಲ್ಲದೆ ಇರುವಂಥ ಜಾಗ ಯಾವುದೂ ಇಲ್ಲ. ಯಾವುದೋ ಶಾಲೆಗೆ ಮಾಡಿದಾಗ ನನ್ಗೆ ಮಾಡಿಲ್ಲ ಅನ್ನೋ ಕೊರಗಿಟ್ಕೋಬೇಡಿ. ಯಾಕೆ ಮಾಡಿಲ್ಲ ಅನ್ನೋದನ್ನು ಸ್ವಲ್ಪ ಪರಿಕಲ್ಪನೆ, ನೀವು ಸ್ವಲ್ಪ ಆಲೋಚನೆ ಮಾಡುವಂಥ ಶಕ್ತಿ ಇರಲಿ. ಆಯ್ಕೆ ಮಾಡುವಂಥದ್ರಲ್ಲಿ ನಾನು ಭಾಳ ನೇರವಾಗಿ ಹೇಳ್ತೇನೆ, ದಾಖಲಾತಿ, ಹಾಜರಾತಿ, ಫಲಿತಾಂಶ, ಆ ಶಾಲೆಯಲ್ಲಿರುವಂತಹ ಇತರೆ ಸೌಕರ್ಯಗಳನ್ನ ನೋಡಿ ಅಂಥ ಕಡೆಗೆ ನಾನು ಶೌಚಾಲಯ, ಬ್ಯಾಂಡ್ ಸೆಟ್ಟು, ಕುಡಿಯೋ ನೀರು ಕೊಟ್ಟಿದ್ದೇನೆ. ನಿಮಗೂ ಬೇಕು ಅಂತ ಹೇಳಿದಾಗ ದಾಖಲಾತಿಗಳನ್ನ ಇಂಪ್ರೂವ್ ಮಾಡಿ, ನಿಮ್ಮ ರಿಸಲ್ಟ್ಸ್ನ ಇಂಪ್ರೂವ್ ಮಾಡಿ, ನಿಮ್ಮ ಶಾಲೆಯಲ್ಲಿ ಶಿಸ್ತುಬದ್ಧವಾದಂಥ ವಾತಾವರಣ ಸೃಷ್ಟಿ ಮಾಡಿ, ನಿಮ್ಗೆ ಏನು ಬೇಕಾದರೂ ಕೊಡೋಕ್ಕೆ ನಾನು ಖಂಡಿತವಾಗಿ ನಿಮ್ಮ ಜೊತೆ ನಿಲ್ತೇನೆ ಅನ್ನೋ ಮಾತನ್ನು ಹೇಳ್ತೇನೆ. ಜಿಲ್ಲಾಡಳಿತ ಮತ್ತು ಮೈಸೂರು ನಗರ ಪ್ರಾಧಿಕಾರ, ನಗರ ಪಾಲಿಕೆ ನಾವು ಬರೀ ಸಮಸ್ಯೆ ತಂದು ನಿಮ್ಮ ಮೇಲೆ ಹಾಕಲ್ಲ. We'll work out a solution. ನಾನು 1 ರೂಪಾಯಿ ಕೊಟ್ಟಾಗ, ನೀವು 1 ರೂಪಾಯಿ ಕೊಟ್ಟಾಗ ಸಹಭಾಗಿತ್ವದಲ್ಲಿ we can take up development. So ನಾನು ನನ್ನ ಶಾಸಕರ ಅನುದಾನನೂ ಬಳಕೆ ಮಾಡ್ತೀನಿ, ನೀವು ನಿಮ್ಮಿಂದಾನು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಗೆ ಏನು ಸಪೋರ್ಟ್ ಮಾಡೋಕ್ಕಾಗುತ್ತೆ ಮಾಡಿ. We'll provide you the list, we'll chalk out agenda. ಆ ಎಜೆಂಡಾ ಆದಾದ್ಮೇಲೆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಸಭೆ ಮಾಡೋಣ. What all we can take up, ಖಂಡಿತವಾಗಿ ಅದನ್ನು ಮಾಡಿ ಮೈಸೂರು ಜಿಲ್ಲೆಗೆ ಒಂದು ಮಾದರಿ ವಲಯ ಅಂತ ನಾವು ಮಾಡುವಂಥದ್ದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಯಾಕಂದರೆ ಇಲ್ಲಿ ಕುಂತಿರೋರು ಪ್ರತಿಯೊಬ್ಬರು ಕನಿಷ್ಠ 500 ವಿದ್ಯಾರ್ಥಿಗಳು ಇರುವಂಥ ಸಂಸ್ಥೆಯಿಂದ ಬಂದಿರುವಂಥದ್ದು. 500ರಿಂದ 1000 ವಿದ್ಯಾರ್ಥಿಗಳು ಇರುವಂಥ ಶಾಲೆಗಳ ಮುಖ್ಯಸ್ಥರೇ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಬಂದಿರೋರ ಪೈಕಿ ನನಗೆ ಭಾಳ ನೇರವಾಗಿ ಹೇಳ್ಬೋದು, ನಾನು ಒಂದು 25,000 ವಿದ್ಯಾರ್ಥಿಗಳಿಗೆ ನೀವು ಅದರ ಮುಖ್ಯ ಇದನ್ನು ಜವಾಬ್ದಾರಿ ತಗೊಂಡು ಅವರ ಪರವಾಗಿ ಇಲ್ಲಿ ನೀವು ಬಂದಿರುವಂಥದ್ದು. ಈ ಸಂದೇಶ 25,000 ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ಬೇಕಾಗಿರುವಂಥದ್ದು. ಸೌಕರ್ಯ ಆ 25,000 ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ಬೇಕಾಗಿರುವಂಥದ್ದು. ಇದು ಕೊಡುವಂಥ ಸಂದರ್ಭದಲ್ಲಿ ಎಲ್ಲೋ ಅಲ್ಪ ಸ್ವಲ್ಪ ಕಡಿಮೆ ಆಗಿರ್ತದೆ. As far as possible I have taken up ಈ ಬೆಂಚಸ್ ಯಾವ್ಯಾವ ಶಾಲೆಗೆ ಕೊಡ್ತಾ ಇದ್ದೀವಿ, ಸಂಪೂರ್ಣವಾಗಿ ಎಲ್ಲ ವಿದ್ಯಾರ್ಥಿಗಳು ಆಗಬೇಕು ಅನ್ನೋದನ್ನು ನಾನು ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಅದನ್ನು ಪೂರೈಸುವಂಥ ಕೆಲಸ ಮಾಡ್ತೇವೆ. ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆ ಅಧೀನದಲ್ಲಿರುವಂಥ ಸರ್ಕಾರಿ ಶಾಲೆಗಳು ಹೊಸ ಬೆಂಚ್ಗಳು ಬಂದಾಗ ಹಳೆ ಬೆಂಚಸ್ನ ನೀವು ಬೇರೆ ಶಾಲೆಗೆ ಕೊಡುವಂಥದ್ದಕ್ಕೆ ಸ್ವಲ್ಪ ನ್ಯೂನತೆಗಳಿದೆ. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪ್ರಸ್ತಾವನೆನ ರೆಡಿ ಮಾಡಿ, ನನ್ನ ಸಮ್ಮುಖದಲ್ಲಿ ಒಂದು ಸಭೆ ಮಾಡಿ, ಜಿಲ್ಲಾಧಿಕಾರಿಗಳಿಂದ ಆದೇಶ ಪಡ್ಕೊಂಡು ನಾವು ಬೇರೆ ಏನು ಮಾಡ್ಬೇಕು ಮಾಡೋಣ. ಸೊ ಅದು ಮಾಡಿದಾಗ ಎಲ್ಲೋ ಹೊಸ ಹೊಸ ಫರ್ನಿಚರ್ ಇರುತ್ತೆ, ಎಲ್ಲೋ ಒಂದು ಕಡೆ ಹಳೆ ಫರ್ನಿಚರ್ ಇರುತ್ತೆ. ಆದರೆ ಎಲ್ಲ ಶಾಲೆಗಳಿಗೆ ಪೂರೈಸುವಂಥ ಕೆಲಸ ಮಾಡೋಣ. ಬ್ಯಾಂಡ್ ಸೆಟ್ ನಾವು ಕೊಟ್ಟಿರುವಂಥದ್ದು ಕನಿಷ್ಠ 250 ವಿದ್ಯಾರ್ಥಿಗಳು ಎಲ್ಲಿದ್ದಾರೆ, ಎಲ್ಲಿ PT teacher ಇದ್ದಾರೆ ಅಂಥವ್ರು ಬ್ಯಾಂಡ್ ಸೆಟ್ ಕೊಟ್ಟಿದ್ದೀವಿ. ನಿಮಗೂ ಆಸೆ ಇದ್ದಾಗ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಬೇಕು, ಈ ಸೌಲಭ್ಯಗಳನ್ನ ಪಡಿಬೇಕು. ಇದು ಆಗುತ್ತೆ ಅನ್ನೋ ನನ್ನ ನಂಬಿಕೆ ಇದೆ. ಸಂಖ್ಯೆ ಜಾಸ್ತಿ ಮಾಡೋದ್ರಿಂದ ನಮಗೆ ಫಲಿತಾಂಶ ಸಿಕ್ಕಲ್ಲ. ಶಿಕ್ಷಣದ ವ್ಯವಸ್ಥೆಯಲ್ಲಿ ನಿಮ್ಮ ದೃಢ ಸಂಕಲ್ಪ ಇಟ್ಕೊಂಡು ನಿಮ್ಮ ಪ್ರಯತ್ನ, ವಿದ್ಯಾರ್ಥಿಗಳ ಜೊತೆಗೆ ನಿಮ್ಮ ಬಾಂಧವ್ಯ ಹೇಗಿರುತ್ತೆ, ಶಿಕ್ಷಣದ ಒಂದು ಮೌಲ್ಯಗಳು ಹೆಚ್ಚಿಸುವಂಥದ್ದು ಸಾಧ್ಯ ಆಗುತ್ತೆ. ಎಲ್ಲ ಶಿಕ್ಷಕ ವೃಂದದವ್ರನ್ನ, ಯಾಕಂದರೆ ಶಿಕ್ಷಕರ ಸಂಘದ ಅಧ್ಯಕ್ಷರು ಮುತ್ತಣ್ಣ ಇಲ್ಲೇ ಕೂತಿದ್ದಾರೆ, ನಮ್ಮ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಶಿಕ್ಷಕರು ಆ ವಿದ್ಯಾರ್ಥಿಗಳ ಪೋಷಕರಾಗಿ ಕೆಲಸ ಮಾಡಿದಾಗ ಖಂಡಿತ ಫಲಿತಾಂಶ ಬರುತ್ತೆ. ನಿಮ್ಮಿಂದ ನಮ್ಮ ನಿರೀಕ್ಷೆ ಬಹಳ ದೊಡ್ಡದಿದೆ. ಕೊಟ್ಟಿರುವಂಥದ್ದು ಧನ್ಯವಾದಗಳು, ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ. ಇನ್ನೂ ಹೆಚ್ಚಿನ ಫಲಿತಾಂಶ ಬರಬೇಕು, ಇನ್ನೂ ಉತ್ತಮವಾದಂಥ ಶಿಕ್ಷಣದ ವ್ಯವಸ್ಥೆ ನಮ್ಮಲ್ಲಿ ಆಗಬೇಕು. ಅದಕ್ಕೆ ನೀವು ಮಾಡಬೇಕು, ಮಾಡುವಂಥ ಕೆಲಸ ಯಾವುದೇ ನಿರ್ಲಕ್ಷ್ಯ ಇಲ್ಲದೆ ನೀವು ಮಾಡ್ತಿರೋ ಅನ್ನೋ ನಂಬಿಕೆಯಿಂದ ಇವತ್ತು ಏನು ಈ ಸೌಲಭ್ಯಗಳು ಶಾಲೆಗಳಿಗೆ ಕೊಡುವಂಥದ್ದಕ್ಕೆ ಈ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಅತ್ಯಂತ ಸಂತೋಷದಿಂದ ಆ ಶಾಲೆಗೆ, ಆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪೂರಕವಾದಂತಹ ಒಂದು ವಾತಾವರಣಕ್ಕೆ ನಾವು ಇದನ್ನು ಮಾಡ್ತಾ ಇದ್ದೀವಿ. ಇದು ಸದ್ಬಳಕೆ ಆಗಲಿ. ಇನ್ನೂ ಎಲ್ಲೆಲ್ಲಿ ಕಡಿಮೆ ಆಗ್ತಾ ಇದೆ ಅಲ್ಲಿನ ಮತ್ತಷ್ಟು ಪೂರೈಸುವಂಥ ಶಕ್ತಿ ನಮಗೆ ನಿಮ್ಮ ಆಶೀರ್ವಾದದೊಂದಿಗೆ ಸಿಕ್ಕಲಿ ಅನ್ನೋ ಒಂದು ಅಭಿಲಾಷದೊಂದಿಗೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಜಿಲ್ಲಾಡಳಿತ ಮತ್ತು ನಮ್ಮ ಮೂಡಾ ಆಯುಕ್ತರು, ಕಾರ್ಪೊರೇಷನ್ ಆಯುಕ್ತರು, ನಿಮ್ಮಿಂದ ನಮ್ಮ ನಿರೀಕ್ಷೆ ತಕ್ಕಂತೆ ನಿಮ್ಮಿಂದ ಬೆಂಬಲ ಸಿಕ್ಕಲಿ ಅಂತ ಆಶಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ.
ವಿತರಣೆ ಮಾಡ್ದಂಗೆ.
ಸರ್ಕಾರಿ ಶಾಲೆಗಳು ಹಾಗೂ ನಮ್ಮ ವಲಯದಲ್ಲಿ.
ಮಾಡ್ಬಿಡಿ, ಮಾಡ್ಬಿಡಿ.